ಈಗ ಹೆಂಗೈತ್ ಗೀತಾ, ಆರಾಮದಿಯಾ?
ಹ್ಞೂ ರೀ, ಅದೇನೇನೋ ಗೊತ್ತಿಲ್ಲ, ಒಮ್ಮೆ ಮಕ್ಳು ಅಳ್ಬೇಕನ್ಸುತ್ತೆ, ಒಮ್ಮೆ ಮಕ್ಳೇ ಸಿಟ್ಟು ಸಿಟ್ಟು ಬರುತ್ತೆ. ಹಾಗಾಗಿ ಒಟ್ಟ ಸಮಾಧಾನನ ಆಗಲ್ಲ. ಮ್, ನೀವು ಹೋಗಲ್ಲ ಇವತ್ತು ಆಫೀಸಿಗೆ?
ಇಲ್ಲ, ಅದು ಅವ್ವ ಅಪ್ಪ ಇವತ್ತು ಊರಿಗೆ ಹೋಗ್ತಾರಂತಂದು ನಾನು ರಜೆ ಹಾಕಿದೆ.
ಯಾಕ ಇವತ್ತು ಹೋಗಲ್ಲಂತ, ನಾಳೆ ಹೋಗ್ತಾರಂತ?
ಹ್ಞೂ, ನಾಳೆ ಹೋಗಲ್ಲಂತ. ಈಗ ನೀ ಮಕ್ಕೊಂಡಿದ್ದಲ್ಲ, ಈಗ ಕರ್ದು ನನಗೆ ನಿನ್ನ ಕರೆಯಕತ್ತಿದ್ರು, ಪಾನಕ ಮಾಡ್ಕೊಡ್ಬಾ ಅಂತಂದು. ನಾನೇನಂದೆ, ಅಡುಗೆ ಮನೆಗೆಲ್ಲ ಐತೆವಾ, ನೀವು ಹೋಗಿ ಮಾಡ್ಕೊ ಅಂದೆ. ಇಲ್ಲಪ್ಪ ನನಗಾಗಲ್ಲ ಹಂಗೆ ಹಿಂಗೆ ಅಂದ್ಲ. ಅದಕ್ಕೆ ನೀ ಹೋಗ್ಬಿಡವ, ಇವತ್ತು ಬಿಟ್ಟು ಬರ್ತೀನಿ ನಾನು ಅಂದೆ. ಏ ನನಗೆ ಹಂಗಾಗಲ್ಲ, ನಂಗೆ ಹಿಂಗಾಗಲ್ಲ ಅಂದ್ಲು. ಅದಕ್ಕೆ ನಾನೇನಂದೆ, ಹಂಗಂದ್ರೆ ನೀನು ಮತ್ತೆ ಯಾವತ್ತು ಹೋಗ್ಯವ, ಮತ್ತೆ ನಾಳೆ ಹೋಗ್ಬಿಡು, ಇಲ್ಲೂ ಯಾರು ಮಾಡಾರಿಲ್ಲ, ಆಕಿಗೂ ರೆಸ್ಟ್ ಬೇಕು ಅಂತ ನಾನು ಅಂದೆ.
ಅಯ್ಯೋ ಹಂಗ್ಯಾಕೆ ಅನ್ಬೇಕ್ರಿ, ಇನ್ನೊಂದು ಎರಡು ದಿನ ಇರ್ತಿದ್ರನ ಇದ್ದು ಬಿಡ್ತಿದ್ರು ಸುಮ್ಮನೆ.
ನೋಡು ಗೀತಾ, ಈ ಸರಿ ಅಂತೂ ನಾನು ಯಾವ್ದ ಕಾರಣಕ್ಕೂ ನನ್ನ ಮಗುನಾಗ್ಲಿ ನಿನ್ನಾಗ್ಲಿ ಕಳ್ಕಳಕ ಇಷ್ಟಪಡಲ್ಲ. ನಾ ಹೇಳ್ದಷ್ಟು ಮಾಡಿ ನೀನು, ಅವಶ್ಯಕತೆ ಇಲ್ಲ. ಏನು ನಾನು ನೋಡಕತ್ತೀನಿ, ಬಂದಾಗಿಂದಾನು ಇಷ್ಟ ಯವಶಳ ನಮ್ಮವ್ವ ಖಾಲಿ ಅದು ಮಾಡಿ ಇದು ಮಾಡಿ ಇದು ಮಾಡು ಅದು ಮಾಡಂತಂದು ಈಗ ಪಾನಕ ಮಾಡಂತ. ಅದಕ್ಕೆ ನಾನು ಏನು ಮಾತಾಡ್ಬೇಕ ಮಾತಾಡೀನಿ, ನೀ ತಲೆ ಕೆಡ್ಸ್ಕೊಬೇಡ. ನಾನು ನಾಳೆ ಹೋಗಿ ಬಿಟ್ಟು ಬರ್ತೀನಿ, ಇವತ್ತಿರುವಲ್ರಕ್ಕ.
ಹ್ಞೂ ಸರಿ, ಆತಷ್ಟ ಮಾಡ್ರಿ. ಯಾರನ್ನಪ್ಪ ಎಲ್ಲಿ ಬಿಟ್ಟು ಬರ್ತಿದ್ದಿ?
ನಿನ್ನ ಯವ್ವ, ನಿನ್ನ ಅಪ್ಪನ್ನ ಪುಟ್ಟಕ್ಕನ್ನ ನಾಳೆ ಕರ್ಕೊಂಡೋಗಿ ಊರಿಗೆ ಬಿಟ್ಟು ಬರ್ತೀನಿ ಅಷ್ಟ.
ನಾನು ಹೇಳಿನಿಲ್ಲ, ದಿನಾ ಬೆಳಗಾದ್ರೆ ಇದನ್ನ ಮಾಡೋಣ ನಾವು. ನಾನು ಎಲ್ಲೂ ಬರಲ್ಲ, ನೀ ಕುತ್ತಿಗೆ ಹಿಡ್ದು ಆಚೆ ಕರ್ಕೊಂಡು ಹೋದ್ರು ನಾನು ಎಲ್ಲೂ ಬರಲ್ಲ ಈ ಮನೆ ಬಿಟ್ಟು ಅಷ್ಟ.
ಯವ್ವ
ಏನ್ರಿ ಅತ್ತಿಯರ್ ಹಿಂಗಂತಾರಲ್ಲ, ಏನು ಮಾಡೋಣ ನಾವೀಗ?
ಇನ್ನೇನು ಮಾಡೋದೈತಿ, ಅಲ್ಲಿಂದ ಬಂದ್ವಲ್ಲ ಊರಾಗಿಂದ, ಹೇಳ್ದ ಕೇಳ್ದ ಕಿತ್ಕೊಂಡು ಹಾಗೆಲ್ಲ ಇಲ್ಲಿದಿಲ್ಲೇ ಬಿಟ್ಟು ಹೋಗ್ಬಿಡಂಬ ನಾನು ನೀನು.
ಹ್ಞೂ ಹೋಗಿ ಆಮೇಲೆ ಮತ್ತೆ ಎಲ್ಲಾನು ಮತ್ತೆ ರೊಕ್ಕ ಹಾಕಿ ಎಲ್ಲ ಸಾಮಾನನ್ನು ಮನೆಗೆ ತೊಗೊಳಣ, ಬರೀ ಇದನ್ನ ಮಾಡ್ಕೊಂಡು ಕುಂತ್ಬಿಡೋಣ. ಈ ಆ- ಇಲ್ಲಿ ಬಂದ್ರಂತ ಇಲ್ಲಿ ಬಿಡುನು, ಅಲ್ಲಿ ಬಂದ್ರಂತ ಅಲ್ಲಿ ಬಿಡುನು. ರೀ ಇದಕ್ಕೊಂದು ಶಾಶ್ವತವಾಗಿ ಏನಾರ ಪರಿಹಾರ ಮಾಡ್ರಿ.
ಇದಕ್ಕೇನು ಪರಿಹಾರ ಇಲ್ಲ ನೋಡು. ಇಲ್ಲ ಊರಾಗ ಹೋ ಊರಾಗ ಬಂದಿರ್ರಿ ನಮ್ಮ ಜೊತೆಗೆ ಅಂತಾರೆ, ಇಲ್ಲ ಅಂದ್ರೆ ಇವ್ರಿಬ್ರು ಇಲ್ಲೇ ಇರ್ತಾರಂತ. ಅಲ್ಲಿದೆಲ್ಲ ಬಿಟ್ಕೊಟ್ಟು ಇಲ್ಲಿ ಬಂದು ಕುಂದ್ರದೇನೈತಿ? ಇಲ್ಲಿ ಒಂದು ಕೈ ಚಾಚಿದ್ರೆ ಕಾಲು ಚಾಚಕ್ಕಿಲ್ಲ, ಕಾಲು ಚಾಚಿದ್ರೆ ಕೈ ಚಾಚಕ್ಕಿಲ್ಲ. ಆತು, ರೊಕ್ಕಂತೂ ಐತಿ. ಈಗ ಹಂಗಂತೇಳಿ ಡಬಲ್ ಬೆಡ್ರೂಮ್ ಮಾಡಿ ಇರಕ್ಕಾಗತ್ತಾ? ಇಲ್ಲ. ಈ ಕೆಲಸ ಮಾಡಕ ನಮ್ಮ ನಿಮ್ಮ ಅವ್ವಾರು ಬರ್ತಾರಂದ್ರೂ ಈಕಿ ನಮ್ಮವ್ವ ಸುಮ್ ಸುಮ್ಮನೆ ಜಗಳ ತೆಗೆದ್ರೆ ಏನು ಮಾಡೋದು?
ಅಲ್ಲ, ಸುಮ್ಮ ಸುಮ್ಮನೆ ಜಗಳ ತೆಗಿಯಲ್ಲ, ನಮ್ಮವ್ವ ಇದ್ಲಲ್ಲ ಮತ್ತೆಲ್ಲ ಸರ್ ಹನ್ನೊಂದು ಮಾಡ್ತಿದ್ಲು. ಪಾಪಕ್ಕಿಗೂ ವಯಸ್ಸಾಗೈತ್ರಿ, ಎಲ್ಲಾನು ಕೆಲಸ ಮಾಡೋಕ್ಕಾಗಲ್ಲ. ಈಗ ಹೆಂಗ ಅತ್ತೆಯರಿಲ್ಲ ಅಂದಿದ್ರ, ಅತ್ತೆಯರ ಮಾವರಿಲ್ಲ ಅಂದಿದ್ರ ಮತ್ತು ಮಂತನ್ ಪಂತ ನೋಡಕ್ಕೆ ಬಂದ್ರೆ ಇದ ಆತನ ಮನಿ ಅಂತ ಹೇಳಿ ಹೆಂಗ ನಾವು ಮ್ಯಾನೇಜ್ ಮಾಡ್ತಿದ್ವಿ. ಮತ್ತೀಗ ಅತ್ತೆಯರು ಬಂದ್ರೆ ಹಂಗೆ ಹೇಳಿ ಹೆಣ್ಣು ನೋಡಕ್ಕೆ ಹೋಗೋದು ಅದು ಬ ಮಾಡಕ್ಕೆ ಹೋಗೋದು ಕಷ್ಟ ಆಗತ್ರಿ. ಅತ್ತೆಯರನ್ನ ಮಾವರನ್ನ ಮನೆ ಬಿಟ್ಟು ಹೋಗೋದು ಕಷ್ಟ.
ನನಗೂ ತಿಳಿವಲ್ದು ಏನು ಮಾಡಬೇಕು. ನಾನಂತರ ಈ ಸರಿ ಎಲ್ಲ ಊರು ಬಿಟ್ಟು ಊರಿಗಂಕರು ಬರಲ್ಲಪ್ಪ. ಇಲ್ಲಿ ಇವ್ರೇ ಇಲ್ಲಿ ಬಂದ್ರಂತಂದು ಇನ್ನೊಂದು ಕಡೆ ಕಿತ್ಕೊಂಡು ಹೋಗು, ಇನ್ನೊಂದು ಕಡೆ ಬಂದ್ರಂತ ಇನ್ನೊಂದು ಕಡೆ ಅದನ್ನ ಮಾಡ್ಬೇಕಾಗತ್ತಾ? ಮತ್ತೆ ಹುಡ್ಕೊಂಡು ಹುಡ್ಕೊಂಡು ಬರೋದು ಅದು ಅಸಹ್ಯ. ಅವರು ಏನು ಬೇರೆ ಅಲ್ಲಲ್ಲ, ನಿಮ್ಮ ಅಪ್ಪ ಅವನ. ಏನಾರ ಒಂದು ದಾರಿ ಮಾಡ್ಬೇಕ್ರಿ.
ನೋಡು, ಇದಕ್ಕಂಕರು ದಾರಿ ನನಗಂಕರು ಗೊತ್ತಿಲ್ಲ, ನೀನೇನಾರಿದ್ರೆ ಹೇಳು ಕೇಳ್ತೀನಿ.
ನಾನೇನಂತೀನಿ ಗೊತ್ತೇನ್ರಿ, ಈಗ ನಮ್ಮವ್ವ ಬಂದು ನಮ್ಮವ್ವ ನಮ್ಮಣ್ಣ ಬಂದು ಇಲ್ಲಿರೋದು ತೊಂದರೆ, ನಾ ಹೇಳಿದ್ನಲ್ಲ ಅದಕ್ಕೆ. ನಾನೇನಂತೀನಿ, ನಾನು ನೀವು ಎಲ್ಲರೂ ಊರಿಗೆ ಶಿಫ್ಟ್ ಶಿಫ್ಟ್ ಆಗೋಣ.
ಏ ನಿಂಗೇನು ತಲೆಗಿಲೆ ಕೆಟ್ಟೆ ತನ್ನ ನಿನಗೆ ಗೀತಾ? ಆ ಈಗ ಒಂದ್ಸರಿ ಎಲ್ಲ ಆಗಿದ್ ಸಾಕಾಗಿಲ್ಲ.
ನೋಡ್ರಿ, ಅದಾಗ ಕಾರಣ ಮೋನಿಕಾ. ಮೋನಿಕಾ ಬರ್ತಾಳ ಅಂತ ನಮ್ಗೆ ಯಾರಿಗೂ ಗೊತ್ತೇ ಇದ್ದಿದ್ದಿಲ್ಲಲ್ಲ. ನಾವು ಯಾಮಾರದೆ ಈ ಸರಿ ಅಂತೂ ನಾ ಯಾಮಾರದಲ್ಲ. ಆಮೇಲೆ ಸಂಗೀತಕ್ಕ ಕೊಟ್ಟಿದ್ದು ನಾನೇನು ತಿನ್ನಲ್ಲ. ನೋಡೋಣ, ನನ್ನ ಆದಷ್ಟು ಎಲ್ಲಿವರೆಗೂ ನಂಗೆ ಮಾಡ್ಕೊಂಡು ತಿನ್ನೋಕ್ಕಾಗತ್ತಾ ಮಾಡ್ಕೊತಿರ್ತೀನಿ. ಇಲ್ಲ ಅಂದರೆ ಸಂಗೀತಕ್ಕ ಕೊಟ್ರೆ ಎಲ್ಲ ನಾಕಿ ಫಸ್ಟ್ ತಿನ್ನಿಸಿ ಏನು ಮಾಡ್ಬೇಕು ಅದನ್ನು ಮಾಡೋಣ, ಅಲ್ಲಿಗೆ ಹೋಗೋಣ ಅಂತೀನಿ ರೀ.
ನೀ ಏನ ಅನ್ನು ಗೀತಾ, ಊರಿಗೆ ಹೋಗೋದು ರಿಸ್ಕು, ಅದು ಮಾತ್ರ ಗ್ಯಾರಂಟಿ.
ಅಲ್ಲ ರೀ, ಈಗ ರಿಸ್ಕ್ ಅಂತ ನೀವು ಅಂತೀರಿ, ಆದ್ರೆ ಬೇರೆ ದಾರಿ ಏನೈತೆ ಅಲ್ರಿ. ಈಗ ಇಲ್ಲಿ ಈ ಸಿಟಿ ಒಳಗೆ ಎಲ್ಲನೂ ಕಾಸ್ಟ್ಲಿ, ನಾವು ಬಾಡಿಗೆ ಕಟ್ಕೊಂಡು ಎಲ್ರದ್ದು ನೋಡಿಕೊಂಡು ಕಷ್ಟ ಆಗತ್ತೆ ರೀ. ಅಲ್ಲೇ ಆದ್ರೆ ಕೊನೆಗೆ ಬಾಡಿಗೆರೇ ಇರಲ್ಲ, ಹೆಂಗೆ ಆಗತ್ತ?
ನೋಡು ಗೀತಾ, ಅಲ್ಲಿ ಹೋದೆ ಅಂದ್ರೆ ಅವ್ವ ಆಗಲಿ ಸಂಗೀತ ಆಗಲಿ ಅದು ಮಾಡು ಇದು ಮಾಡು ಅಂತಾರ. ಅವ ಮತ್ತೆ ನಿನಗೆ ಕಷ್ಟ ತಪ್ಪಿದ್ದಲ್ಲ.
ಅದಕ್ಕೆ ರೀ ಈಗ ನಾವು ಊರಿಗೆ ಬರ್ತೀವಿ, ಆದ್ರೆ ನಮ್ಮ ಒಂದಿಷ್ಟು ಕಂಡೀಷನ್ ಅದಾವು, ಅವ್ನು ಕೇಳ್ತೀವಂದ್ರೆ ಮಾತ್ರ ನಾವು ಬರ್ತೀವಿ ಅಂತಂದು ಕಂಡೀಷನ್ ಮಾಡಿ ಹೋಗೋಣ. ಅವ್ರೇನಾರ ಕಂಡೀಷನಿಗೆ ಒಪ್ಪಲಿಲ್ಲ ಅಂದ್ರೆ ಏನು ಮಾಡೋಕ್ಕಾಗಲ್ಲ. ನಮ್ಮ ಒಂದು ಹತ್ರ ಒಂದು ಸಾಮಾನು ಕಟ್ಟಿಟ್ಟಿರೋಣ, ರಾತ್ರೋ ರಾತ್ರಿ ಗಾಡಿ ಹೇರ್ಕೊಂಡು ನಾನು ಹೋಗ್ಬಿಡೋಣಂತ ಅಷ್ಟ. ಮತ್ತೇನು ಮಾಡೋಣ? ನಂಗೆ ತೊಂದರೆ ಆತಂದ್ರೆ ಈಗ ಅದ ಒಂದು ಉಳಿದಿರೋದು. ಈಗ ನಮಗೆ ದಾರಿ ಅಂತೂ ಬೇರೆ ಇಲ್ಲ. ಈಗ ಎಷ್ಟ ಮಾಡಿದ್ರು ತಾಯಿ ತಂದೆ, ಹೌದಾ? ನಾವು ಮತ್ತು ಏನಾರು ಹೆಚ್ಚು ಕಮ್ಮಿ ಆದ್ರೂ ನಿಮಗನ್ನಲ್ಲ ಯಾರು, ನಾ ಹೇಳ್ತೀನಿ ಕೇಳ್ರಿ. ಗಂಡನ ಕರ್ಕೊಂಡು ಎಲ್ಲ ಸಾಮಾನು ಹಾಕ್ಕೊಂಡು ಬೆನ್ ಹತ್ಕೊಂಡು ಹೋದ್ಲು, ಅವ ಹೆಂಡತಿ ಬೆನ್ ಹತ್ಕೊಂಡು ಹೋದ ನೋಡೀಗ ಇಲ್ಲಿ ಅವು ಹಿಂಗಾತ ಅಪ್ಪಗೆ ಹಿಂಗಾತು ಎಂಥ ಸೊಸಿ ಅಂತ ನನಗಂತಾರ. ನಿಮಗೆ ನಿಜವಾಗ್ಲೂ ಏನು ಬರಲ್ಲ ಮಾತು. ನಾವು ಅನುಷಣದ ಹೆಣ್ಮಕ್ಳು, ಸುಳ್ಳಲ್ಲದು
ಆದ್ರೂ ಗೀತಾ ನನಗೆ ಯಾಕ ಬ್ಯಾಡ ಅಂತಾನೆ ಅನ್ಸತ್ತ. ನಿಮ್ಮ ಅವ್ವಾರನ್ನ ಕರ್ಸು, ಬೇಕಾರೆ ಅವ್ವ ಅಪ್ಪ ಇಲ್ಲೇ ಇರಲಿ.
ರೀ. ಅದ ಹೇಳಕತ್ತಿರೋದು. ಈಗ ನಮ್ಮ ಅಣ್ಣನ್ನ ನಮ್ಮ ಅವ್ವನ್ನ ಕರ್ಸಿದ್ರ ಅವರು ಊರಿಂದ ಬರ್ತಾರ. ಹ್ಞೂ, ಅವರು ಅವರಿಬ್ಬರು ನಾವಿಬ್ರು ಅವರಿಬ್ರು ಆರು ಜನದ್ದು ಮತ್ತೆ ಖರ್ಚು ನಮ್ಗೆ ಜಾಸ್ತಿ. ಆಮೇಲೆ ಆರು ಜನಕ್ಕೆ ಈ ಮನೆಗೆ ಜಾಗರ ಎಲ್ಲೈತ್ರಿ ನೀವೇ ಹೇಳ್ರಿ. ಹಳ್ಳಿ ಮನೆಯಪ್ಪ, ಮ್ಯಾಗ ಹೋಗಿ ಎಲ್ಲರ ಅಂಗಳದಾಗ ಮಕ್ಕೋತೀವಿ, ಬಂಕ್ ಐತಿ ಬಂಕ್ದಾಗ ಕುತ್ಕೋತೀವಿ, ಏನಿಲ್ಲ. ರೋಡ್ ಹೊರಗೆ ಹೋಗಿ ಕೂತೇವು ನಿಂತೇವು ಅನ್ನೋಕ್ಕೂ ಜಾಗಿಲ್ಲ. ನೋಡ್ರಪ್ಪ, ನನಗಂಕರ ಅದ ಚಲೋ ಅನ್ಸುತ್ತೆ. ಕಂಡೀಷನ್ ಮಾಡಿ ಊರಿಗೆ ಹೋಗೋದ ಬೆಸ್ಟ್ ಅನ್ಸುತ್ತೆ ನಂಗೆ.
ಏನು ಕಂಡೀಷನ್ ಮಾಡಕ್ ನೀನೀಗ?
ನೀವು ಕರೀರಿ ಅತ್ತೆಯರ್ನ ಮಾವರ್ನ, ಹೇಳ್ತೀನಿ.
ಯವ್ವಾ ಬೇ ಯವ್ವಾ.
ಈ ಕ್ವಾಣ್ಯಾಗ ಒಂದಿಟ್ಟು ತಣ್ಣಗೈತ್ ನೋಡು. ಆ ಎದಕ್ಕಂದ್ರ ಈ ಕ್ವಾಣ್ಯಾಗ ದೊಡ್ಡದ ಒಂದು ಕಿಟಕಿ ಐತಿ, ಅದಕ್ಕೊಂದ್ ಈಟ್ ತಣ್ಣಗ ಅನ್ಸತ್ತಿ ಇದು. ಹ್ಮ್ ನಾ ಒಂದಿಟ್ಟು ಇಲ್ಲೇ ಮಕ್ಕೊಳ್ಳೋಣ ಗೀತಾ. ಆ ಪರವಾಗಿಲ್ಲಲ್ಲ.
ತಡಿ ಮಾರಾಯ, ಅದೇನೋ ನಿನ್ನ ಸೊಸೆವು ಕಂಡೀಷನ್ ಅದವಂತ ಅಂದ್ ಹೇಳಕ್ಕೆ ಹಾಕಿ ಕುಂತಾಳ, ನೀನು ಮಕಣಕ್ಕೆ ಹೊಂಟಿಯಲ್ಲ. ತಡಿ ಕೇಳು, ನೀನ ಕಂಡೀಷನ್ ಅದವಂತ.
ಯವ್ವ, ನೀ ಇಲ್ಲೇ ನಿಂತ್ಕೊಂಡು ಕೇಳ್ಸ್ಕೊಳಕತ್ತಿದ್ದೆ ಅಂಬೆ, ನಾವೇನು ಮಾತಾಡ್ತೀವಂತ ಹೇಳಿ.
ನಾನೆಲ್ ಕದ್ ಕೇಶಂಡ್ಲಾ? ನೀವ ನನ್ನ ಕಿವಿಗೆ ಬೀಳ್ ಅನ್ನಂಗ ನಾ ಮಾತಾಡಕತ್ತಿದ್ರಿ, ಬಿದ್ದು ನಿಂತೆ, ನಂದೇನು ತಪ್ಪೈತಿ? ಮತ್ತೆಲ್ಲ ಕೇಳ್ಸೊಂಡ ಬಿಟ್ಟಿರಲ್ರಿ, ಇನ್ನೇನು ಮತ್ತೆ ಅದನ್ನು ವಾಪಸ್ ನಾ ರಿಪೀಟ್ ಮಾಡಂಗಿಲ್ರಿ. ನಾವು ಊರಿಗೆ ಬರ್ತೀವ್ರಿ, ನಮಗೆ ಬೇರೆ ದಾರಿ ಇಲ್ಲ, ಊರಿಗೆ ಬರ್ತೀವಿ, ನಮ್ಮ ಕಂಡೀಷನ್ ಅದಾವ ನೋಡವಾ. ಈಗ ನಾವಾದ್ರೆ ಎದಕ್ಕೆ ಹಠ ಮಾಡಕತ್ತೀವಿ? ಮುದುಕ ಮುದುಕ್ಯವ ನಾವು, ನಮ್ಮ ಕೈಲಿ ಏನೂ ಆಗುದಿಲ್ಲ. ಈಗ ಸುರೇಶನ್ ನಂಬ್ಕೊಂಡು ಹೋಗೋಣಂದ್ರ ಸುರೇಶನ್ ಕೈಯಾಗ ಕೆಲಸ ಇಲ್ಲ, ಸಾಲಗಾರರು ಬೆಳಗ್ ಹರಿದ್ರ ಮನೆ ಮುಂದೆ ಬಂದು ನಿಂದಿರ್ತಾರ. ನಾವೇನು ಮಾಡೋನು ಈಗ? ನಾವು ನಾವು ಸ್ವಾರ್ಥಿಗಳಾಗಿ ಯೋಚನೆ ಮಾಡಬೇಕು. ಇಲ್ಲ ಅಂದ್ರೆ ಒಂದು ಕೆಲಸ ಮಾಡ್ರಿ, ನನ್ನ ನಿಮ್ಮ ಮಾವನ್ನ ಯಾವ್ದಾರ ಅನಾಥಾಶ್ರಮಕ್ಕೂ ಬಿಟ್ಟು ಬಂದ್ಬಿಡ್ರಿ. ಈಗ ವೃದ್ಧಾಶ್ರಮ ಏನಂತಾರಲ್ಲ ಅವು ಅಂತಲ್ಲೂ ಬಿಟ್ಟು ಬಂದ್ಬಿಡ್ರಿ. ಹ್ಯಾಂಗ ಮಕ್ಕಳಿಲ್ಲ ಹಡದೇ ಇಲ್ಲ ಅನ್ಕೊಂಡು ಹೊಟ್ಟಿ ಹೊಡ್ಕೊಂಡು ಇದ್ದು ಬಿಡ್ತೀನಿ. ಅತ್ತಿಯರ, ಇಷ್ಟು ದೊಡ್ಡ ದೊಡ್ಡ ಮಾತು ಮಾತಾಡೋ ಅವಶ್ಯಕತೆ ಇಲ್ರಿ. ನೋಡ್ರಿ, ನಾನಂತರೂ ಬರ್ತೀನಿ ಊರಿಗೆ. ಆದರೆ ಅತ್ತಿಯರ, ನಾನು ಊರಿಗೆ ಬಂದ್ರೆ ಒಂದು ಕಡ್ಡಿ ಇತ್ಲಾಗಿದ್ದ ಇತ್ಲಾಗೆ ತಿಡಿದಿಲ್ಲ ನೋಡ್ರಿ. ನಾನು ಏನು ಕೆಲಸನೂ ಮಾಡಲ್ರಿ, ಒಂದು ಒಗ್ಗರಣೆನೂ ನಿಂತು ನನಗೆ ಹಾಕಕ್ಕಾಗಲ್ರಿ. ಯಾಕಂದ್ರೆ ನಂಗೆ ಡಾಕ್ಟ್ರು ಪೂರ ಬೆಡ್ ರೆಸ್ಟ್ ಹೇಳ್ಯಾರ. ನಾನು ಹಡಿಯಾಕ ನಮ್ಮ ಊರಿಗೆ ನನ್ನ ತಾಯಿ ಮನೆಗೆ ಹೋಗೋವರೆಗೂ ನಾನಂತೂ ಯಾವ್ದ ಕಾರಣಕ್ಕೂ ನಾನು ಏನು ಕೆಲಸ ಮಾಡಲ್ರಿ. ಬಟ್ಟೆ ಒಗೆಯೋದು ಏನಿಲ್ರಿ. ನಾನು ನಾನು ಈಗಾದ್ರೂ ರೀ ನಾನು ನಮ್ಮ ಮನೆಯವ್ರು ಒಗೆದಾಕ್ತಾರೆ ರೀ ಬಟ್ಟಿನ. ಅದಕ್ಕಂತಂದು ನಾವು ವಾಷಿಂಗ್ ಮಿಷಿನ್ ತೊಗೊಳಕ್ಕೆ ರೆಡಿ ಆಗಿದ್ದೀವಿ ಈಗ. ಬೇಕಾರೆ ಅಲ್ಲಿ ಯಾರ ಕೆಲ್ಸಕ್ಕೆ ಸಿಗ್ತಾರಂದ್ರೆ ತೊಗೊಳನ್ರಿ, ಇಲ್ಲ ಅಂದ್ರೆ ಸಂಗೀತಕ್ಕಗ ಮಾಡಕ್ಕೆ ಹೇಳ್ರಿ. ಇದಕ್ಕೆಲ್ಲ ಒಪ್ಪಿ ಬಟ್ಟೆ ಒಗೆಯೋದ್ರಿಂದ ಹಿಡಿದು ಪ್ರತಿಯೊಂದನ್ನು ಸಂಗೀತಕ್ಕನ ಮಾಡ್ತಾಳೆ ಅನ್ನೋದಾದ್ರೆ ಊರಿಗೆ ಬರ್ತೀವಿ. ಈಗೇನಿಲ್ರಿ, ನಂಗಾಗ್ಲೇ ಈಗ ಮೂರಾಗ ಐತ್ರಿ, ಆಕಿಗೀಗ ಆರಾಗ ಐತೆ. ಆಕಿ ಮತ್ತು ಅವ್ರು ಗೊತ್ತಿಲ್ಲ ನನಗೆ, ಹಡ್ಯಾಕೆ ತವ್ರ ಮನೆಗೆ ಹೋಗೋಣ ನೀವ ಮಾಡ್ತೀರಾ ಬಾಣಂತನ ನಂಗೆ ಗೊತ್ತಿಲ್ಲ. ಈ ಕೆಲಸ ಸಿಕ್ಕರ ಚಲೋ ರೀ, ಮತ್ತೆ ಏನು ಮಾ ಹ್ಞೂ ಅಂತೀನಿ ನಾನು. ಕೆಲಸ ಸಿಗ್ಲಿಲ್ಲ ಅಂದ್ರೆ ಮತ್ತೆ ಮಾಡ್ಬೇಕಾಗತ್ತೆ ರೀ. ಮತ್ತು ಆಕಿ ಬಸರದಾಳ. ಈಗೇನಂತೀರಿ? ಭಾರಿ ಬರಿಕೆದಿ ಗೀತಾ ನೀನು, ಏನ ಅನ್ಕೊಂಡಿದ್ ನಾನು ಗುಮ್ಮನ ಗುಸುಗಿ. ಹ್ಞೂ ಯಾವಾಗ ನೀ ಗಪ್ಪಿರ್ತಿದ್ದಲ್ಲ ಅವಾಗ ಅನ್ಕೊಂಡೆ ನಾನು ಭಾರಿ ಮಳ್ಳಿದಿ ನೀನು ಅಂತಂದು. ಇರ್ಲಿ ಇರ್ಲಿ. ಅಲ್ಲ, ಆಕಿ ನಿನ್ ಆಕಿಗ ಐದ್ರಾಗನ ಆರಾಗ ಐತಿ ಈಗ, ನಿನಗ ಇನ್ನ ಮೂರಾಗ ಐತಿ. ಇನ್ನ ಆರು ತಿಂಗಳು ಅಂಕರ್ ನೀನೇನು ಕೆಲಸ ಮಾಡೋಲ್ಲ ಅಂದ್ರೆ ನಾ ಮಾಡ್ಲೆ ಮುದಿಕೆಗೆ? ಆ ಹೇಳಿ ನೀನ. ನೋಡ್ರಿ ಅತ್ತಿಯರ, ನೀವು ಮಾಡ್ರಿ ಅಂತ ಹೇಳಕತ್ತಿಲ್ರಿ. ಕೆಲಸದಾರ ಸಿಕ್ಕ್ರ ಇಟ್ಕೊಳನ್ರಿ, ಮತ್ತು ಕೆಲಸ ಸಿಗ್ಲಿಲ್ಲ ಅಂದ್ರೆ ನೀವು ಮಾಡ್ಬೇಕ್ರಿ, ಸಂಗೀತಕ್ಕೂ ಮಾಡ್ಬೇಕ್ರಿ. ನಾನಂತೂ ಮಾಡೋಕ್ಕಾಗಲ್ರಿ, ನಂಗೆ ರೆಸ್ಟ್ ಮಾಡಕ್ಕೆ ಹೇಳ್ಯಾರಿ.
ಈ ಕಡೆ ಬರ್ರ, ಒಂದಿಟ್ಟು ಅಡ್ಡಕ್ಕಿನಿ ಅತ್ಲಾಗ ಹೊರಗೆ ಹೋಗಿ ಮಾತಾಡ್ರಿ ನೀವು. ಏನ್ ಚಿಟಿ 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 ಅಂತೀರಿ ಬಿಸ್ಲಾಗ ಅವನು ಅವನ.
ಯಪ್ಪ, ಎಲ್ಲಾರ್ಗು ಒಂದು ಹತ್ತಿರ ನಿನಗೊಂದು ಹತ್ತೈತೆ ನೋಡಪ್ಪ.
ನೋಡವ್ವ, ನನಗೂ ಕೆಲಸ ಮಾಡೋದಾಗೋದಿಲ್ಲ. ಬೇಕಂದ್ರೆ ಆಳಿಟ್ಕೊಂಡು ಮಾಡಿಸ್ರಿ. ಕಸ ಮುಸುರಿ ಬಟ್ಟಿಗೆ ಯಾರನ್ನಾರ ಕೆಲ್ಸಕ್ಕೆ ಇಡ್ರಿ. ಅಡ್ಗೆ ಬೇಕಾದ್ರೆ ನಾ ಮಾಡ್ತೀನಿ, ಸಂಗೀತ ಮಾಡ್ತಾಳೆ. ಏನಂತೀರಿ?
ಏನಂತಿ ಗೀತಾ? ಈಗ ಅದಕ್ಕೆ ಅದಕ್ಕೆ ಮತ್ತೆ ಉಲ್ಟಾ ರೊಕ್ಕಲ್ಲ ಈಗ.
ನಮ್ಗೆ ಐದರಿಂದ ಆರು ಸಾವಿರ ಬಾಡಿಗೆ ದುಡಿತೈತಲ್ರಿ, ಒಂದು ಎರಡು ಸಾವಿರದ ಬರ್ತಾರೆ ಹಳ್ಳ್ಯಾಗ.
ಯಾರು ಬರ್ತಾರೆ ಗೀತಾ? ದಿನಕ್ಕೆ ಮುನ್ನೂರು ರೂಪಾಯಿ ಕೊಡ್ತಾರಲ್ಲೆಲ್ಲ ಹೊಲಕ್ಕೆ ಹೋದ್ರು ಕೂಲಿನ ಹೆಣ್ಣಾಳಿಗೆ ಯಾರು ಬರ್ತಾರಂತ ಹೇಳಿ.
ಅಂದಂಗೆ ನಂಗೆ ಈಕೆ ಗೊತ್ತದಾಳ, ಲೀಲವ್ವ. ಲೀಲವ್ವ ಮಾಡ್ತಾಳ, ಆದ್ರೆ ಆಕಿ ಮೂರು ಸಾವಿರ ತೊತ್ತವಳು ಮೂರು ಕೆಲ್ಸಕ್ಕೂ. ಒಂದೊಂದು ಕೆಲ್ಸಕ್ಕೆ ಒಂದೊಂದು ಸಾವಿರ ಆಕಿದು ತಿಂಗಳಿಗೆ. ಮತ್ತು ಒಂದು ಒಂದು ಹೊತ್ತು ಬಂದು ಬಟ್ ಒಂದೇ ಹೊತ್ತ ಮಾಡೋದಾಕಿ ಮುಸ್ರಿ ಗಿಸ್ರಿ ಎಲ್ಲ, ಎರಡು ಹೊತ್ತು ಬರೋದಿಲ್ಲ. ಮತ್ತು ಹ್ಞೂ ಅಂದ್ರೆ ಮತ್ತೆ ಆಕಿಗೆ ಹೇಳ್ತೀನಿ ಮೂರು ಸಾವಿರ ನೋಡು ಆಕಿದು.
ಬ್ಯಾಡ್ ಬಿಡು ಗೀತಾ, ಇಲ್ಲೇ ಇರೋಣ.
ಆತು ಅತ್ತೀರ, ಇಲ್ಲ ಆರು ಸಾವಿರ ಮನೆ ಬಾಡಿಗೆ ಕೊಡ್ತೀವಿ, ಮೂರು ಸಾವಿರ ಮೂರು ಸಾವಿರ ಅಲ್ರಿ, ವಜ್ಜಾಗದಲ್ ತಗೋರಿ, ಹೆಂಗೆ ಮಾಡೋಣ. ನೀವು ನೀವು ಮತ್ತು ಮಾವರು ಪುಟ್ಟಕ್ಕ ನಾಳೆ ಹೊರಡ್ರಿ, ನಾನು ಇವರು ಬರ್ತೀವ್ರಿ ಎಲ್ಲ ಸಾಮಾನು ಕಟ್ಕೊಂಡು. ಹೆಂಗೂ ಮನ್ಯಾಗ ಈಗ ಇದು ಐತ್ರಿ, ಫ್ರಿಜ್ ಗಿಜ್ಜ್ ಐತಿ, ವಾಷಿಂಗ್ ಮಿಷಿನ್ ಒಂದು ಹೆಂಗಾರ ಮಾಡಿ ತಗೋತೀವಿ ಇರ್ತಾ ಇರ್ತಾ. ಆಮೇಲೆ ಬೇಕಾದ್ರೆ ಕಸಕ್ಕೆ ಬಾಂಡೆ ಕಷ್ಟ ಎರಡು ಸಾವಿರ ತೊಗೊಂಡು ಮಾಡ್ಬೇಡಕ್ರಿ, ಟೀ ಮಾಡ್ಬೇಕ್ರಿ ಈಗ. ಅಯ್ಯ ಹೆಂಗಂತಿ ಹೆಂಗವ, ಹೆಂಗಂತಿ ಹಂಗ. ನೀ ಬೇಕಾದ್ರೆ ಒಂದು ಕಡ್ಡಿ ಇತ್ತಂತ ತೆಗೆದು ತೆಗಿಡಬೇಡ, ಇದ್ದಲ್ಗೆ ನೀರು ಕೂಳು ಎಲ್ಲ ತಂದು ಬೇಕಾದ್ರೆ ಸುರಿತೀನಿ ನಿನಗೆ, ತಲೆನೇ ಕೆಡ್ಸಬೇಡ. ನಡಿ ಊರಿಗೆ ಹೋಗೋಣ. ಅಷ್ಟ್ರ ಒಟ್ಟಿಗೆ ಹೋಗಿದ್ವಲ್ಲ ಗೀತಾ? ಆಗಲ್ರಿ ಅತ್ತಿಯರ, ಅಷ್ಟ್ರ ಒಟ್ಟಿಗೆ ಹೋಗಕ. ನಾವು ಇವನ್ನೆಲ್ಲ ಗಾಡಿಗೆ ಹಾಕಿ ಕಳಿಸ್ತೀವ್ರಿ, ನಾವು ಕಾರ್ನೇ ಬರ್ತೀವಂತ್ರಿ, ನೀವು ಮುಂದಕ್ಕೆ ನಡ್ರಿ.